ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮಗೆ ಒಳ್ಳೆ ಆರೋಗ್ಯ, ಆಯಸ್ಸು, ಅಭಿವೃದ್ಧಿಯನ್ನು ಕೊಟ್ಟು ತನ್ನ ಮಹಾಕೃಪೆಯಿಂದ ನಿಮ್ಮ ನಡೆಸ್ತಾನೆಂಬುದಾಗಿ ನಾನು ಕರ್ತನಲ್ಲಿ ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನು ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಕ್ಕಳೇ, ನಿಮ್ಮ ಬೈಬಲನ್ನು ಒಂದು ಸಾಮುವೇಲನ ಗ್ರಂಥ ಹದಿನಾರನೇ ಅಧ್ಯಾಯಕ್ಕೆ ತಿರುಗಿಸಬೇಕೆಂಬುದಾಗಿ ಪ್ರೀತಿಯಿಂದ ಮನವಿ ಮಾಡುವವನಾಗಿದ್ದೇನೆ. ಒಂದು ಸಾಮುವೇಲನ ಗ್ರಂಥ ಹದಿನಾರನೇ ಅಧ್ಯಾಯದ ಒಂದನೇ ವಚನದಿಂದ ಹದಿಮೂರನೇ ವಚನ ತನಕ ನಾವು ನೋಡುವಾಗ ದಾವೀದನನ್ನ ದೇವರು ಅಭಿಷೇಕ ಮಾಡೋದನ್ನ ನಾವು ನೋಡ್ತೇವೆ. ಎಲ್ಲರಿಂದ ಮರೆಯಲ್ಪಟ್ಟಂತ ದಾವೀದನನ್ನ, ಎಲ್ಲರಿಂದ ತಿರಸ್ಕರಿಸಲ್ಪಟ್ಟ ದಾವೀದನನ್ನ, ಎಲ್ಲ ವಿಷಯದಲ್ಲಿ ಕಡೆಗಣಿಸಲ್ಪಟ್ಟಂತ ದಾವೀದನನ್ನ ದೇವರು ತನ್ನ ಸಹೋದರರ ಮಧ್ಯದಲ್ಲಿಯೇ ಅಭಿಷೇಕಿಸಿದನೆಂಬುದಾಗಿ ನಾವು ಆ ವಾಕ್ಯ ಭಾಗಗಳಲ್ಲಿ ನಾವು ನೋಡ್ತೇವೆ. ಹಾಗೆ ನಾವು ಒಂದು ಸಾಮುವೇಲನ ಗ್ರಂಥ ಹದಿನಾರನೇ ಅಧ್ಯಾಯದ ಹದಿನಾಲ್ಕನೇ ವಚನದಿಂದ ಇಪ್ಪತ್ತ್ಮೂರನೇ ವಚನ ತನಕ ನಾವು ಹೋಗುವಾಗ ಅಲ್ಲಿ ನಾವು ನೋಡುವಾಗ ದಾವೀದನು ಅರಮನೆಗೆ ಹೋಗೋದನ್ನು ನಾವು ನೋಡ್ತೇವೆ. ದಾವೀದನು ಅರಮನೆಗೆ ಹೋಗೋದನ್ನು ನಾವು ನೋಡ್ತೇವೆ. ಅರಸನಾದಂಥ ಸೌಲನು ದುರಾತ್ಮ ಪೀಡಿತನಾಗಿ, ಅವನು ದೆವ್ವಗಳಿಂದ ಹಿಡಿಯಲ್ಪಟ್ಟವನಾಗಿ ಬಹಳವಾಗಿ ಅವನು ಸಂಕಟ ಪಡುತ್ತಿದ್ದಾಗ ಈ ದಾವೀದನು ಒಂದು ವಾದ್ಯವನ್ನು ನುಡಿಸುವುದರ ಮುಖಾಂತರವಾಗಿ ಆ ದುರಾತ್ಮನನ್ನು ಬಿಡಿಸುವುದಕ್ಕಾಗಿ ಅರಮನೆಗೆ ಹೋಗೋದನ್ನು ನಾವು ನೋಡ್ತೇವೆ. ಹಾಗೆ ಒಂದು ಸಾಮುವೇಲನ ಗ್ರಂಥ ಹದಿನೇಳನೇ ಅಧ್ಯಾಯಕ್ಕೆ ಹೋಗುವಾಗ ಅಲ್ಲಿ ನಾವು ನೋಡ್ತೇವೆ ಗೊಲಿಯಾತನ ಸಂಹಾರವನ್ನ ನಾವು ನೋಡ್ತೇವೆ. ಜಾಗ್ರತೆ ಕೇಳಿಸ್ಕೊಡ್ರಿ ಪ್ರಿಯ ದೇವ ಮಕ್ಕಳೇ, ಬಹು ಜಾಗ್ರತೆ ಕೇಳಿಸ್ಕೊಡ್ರಿ. ಈ ಹದಿನೇಳನೇ ಅಧ್ಯಾಯದಲ್ಲಿ ಏನಾಗ್ತದಪ್ಪ ಅಂತ ಹೇಳಿದ್ರೆ, ಅರಸನಾದಂಥ ಸೌಲನ ನೇತೃತ್ವದಲ್ಲಿ ಇಸ್ರಾಯೇಲ್ನ ಸಂಪೂರ್ಣ ಸೈನ್ಯ ಯುದ್ಧಕ್ಕಾಗಿ ಫಿಲಿಷ್ಟಿಯರ ಮುಂದೆ ಬಂದಾಗ ಅದೇ ಫಿಲಿಷ್ಟಿಯರಿಗೆ ಒಬ್ಬ ನಾಯಕನಾಗಿ ಅಥವಾ ಮುಂದಾಳಾಗಿ ಪ್ರತಿನಿಧಿಯಾಗಿ ಗೊಲ್ಯಾತನ್ ಬಂದಾಗ ಅವನನ್ನ ದಾವೀದನು ಹೊಡೆಯೋದನ್ನ ನಾವು ನೋಡ್ತೇವೆ. ಅಂದ್ರೆ ಅರಮನೆಯಲ್ಲಿದ್ದಂಥ ದಾವೀದನು ಇವರು ಯುದ್ಧಕ್ಕೆ ಹೋದ ಕಾರಣ ಅವನು ಕುರಿ ಕಾಯ್ಲಿಕ್ಕೆ ಹೋಗ್ತಾನೆ. ಕುರಿ ಕಾಯ್ಲಿಕ್ಕೆ ಹೋದಾಗ ದಾವೀದನ ತಂದೆ ಅಂತ ಈಸಾಯನು ಅವನ್ನ ಮತ್ತೆ ಯುದ್ಧರಂಗಕ್ಕೆ ಕಳಿಸಿಕೊಡೋದನ್ನು ನಾವು ನೋಡ್ತೇವೆ. ಅಲ್ಲಿ ಬಂದು ಗೊಲ್ಯಾತನನ್ನ ಒಂದೇ ಕಲ್ಲಲ್ಲಿ ಒಡೆದು ಇಸ್ರಾಯೇಲರಿಗೆ ದೊಡ್ಡ ಜಯವನ್ನ ಕೊಡೋದನ್ನ ನಾವು ನೋಡ್ತೇವೆ. ಹಾಗೆ ನಾವು ಒಂದು ಸಾಮುವೇಲನ ಗ್ರಂಥ ಹದಿನೆಂಟನೇ ಅಧ್ಯಾಯದ ಆರರಿಂದ ಒಂಬತ್ತನೇ ವಚನ ತನಕ ನಾವು ನೋಡುವಾಗ ಇಸ್ರಾಯೇಲ್ಯರು ಎಲ್ಲಾ ಫಿಲಿಷ್ಟಿಯರನ್ನ ಸೋಲಿಸಿ ಇಸ್ರಾಯೇಲ್ ದೇಶಕ್ಕೆ ಹಿಂತಿರುಗ್ತಿದ್ದಾಗ ಇಸ್ರಾಯೇಲ್ ದೇಶದ ಎಲ್ಲಾ ಪ್ರಾಂತ್ಯಗಳಿಂದ ಸ್ತ್ರೀಯರು ಬಂದು ದಮ್ಮಡಿ ಹೊಡೆಯುತ್ತಾ ನಾಟ್ಯವಾಡುತ್ತಾ ಅಲ್ಲಿ ಒಂದು ಪದವನ್ನು ಉಪಯೋಗಿಸ್ತಾರೆ. ಏನಪ್ಪ ಅಂದ್ರೆ, ಸೌಲನು ಸಾವಿರಗಟ್ಟಲೆ ಹೊಡೆದನು, ದಾವೀದನು ಹತ್ತು ಸಾವಿರ ಗಟ್ಟಲೆ ಹೊಡೆದನು ಎಂಬುದಾಗಿ ಅವರು ಹಾಡಲಿಕ್ಕೆ ಪ್ರಾರಂಭಿಸ್ತಾರೆ. ಯಾವಾಗ ಈ ಮಾತು ಸೌಲನಿಗೆ ಕೇಳಿಸಲ್ಪಡ್ತದೋ ಅವನು ಬಹುಕೋಪಗೊಂಡು ಅವನು ಹೀಗೆ ಹೇಳ್ತಾನೆ, ರಾಜ್ಯದ ಹೊರತಾಗಿ ಇವನಿಗಿನ್ನೇನು ಕಡಿಮೆ ಆಯಿತು, ಎಲ್ಲ ಸಿಕ್ಕಾಯ್ತು ಅಂತೇಳಿ ಅಲ್ಲಿ ಸೌಲ ಹೇಳೋದನ್ನು ನಾವು ನೋಡ್ತೇವೆ. ನಾ ಹೇಳೋದನ್ನು ಜಾಗ್ರತೆ ಕೇಳಿಸ್ಕೊಳ್ರಿ. ಇಂದು ನಾನು ಮಾತಾಡ್ಲಿಕ್ಕಿರುವಂಥ ವಿಷಯ, ಇದ್ದ ಸ್ಥಿತಿಯಿಂದ ಎದ್ದೇಳು, ಕರ್ತನ ಸಮಯ ಬಂತು. ಯಾಕಂದ್ರೆ ದಾವೀದನು ಕುರಿ ಕಾಯುವವನಾಗಿದ್ದ, ತನ್ನ ತಂದೆ ತಾಯಿಗಳಿಂದ ಕಡೆಗಣಿಸಲ್ಪಟ್ಟವನಾಗಿದ್ದ, ಕುಟುಂಬದಿಂದ ದೂರ ಇಡಲ್ಪಟ್ಟವನಾಗಿದ್ದ, ಕುಟುಂಬದಲ್ಲಿ ಒಂದು ಬೇಡವಾದ ಕೆಲಸಕ್ಕೆ ನೇಮಿಸಲ್ಪಟ್ಟವನಾಗಿದ್ದ. ಆದ್ರೆ ಜಾಗ್ರತೆ ಕೇಳಿಸ್ಕೊಳ್ರಿ, ದಾವೀದನ ಜೀವಿತದಲ್ಲಿ ಕರ್ತನ ಸಮಯ ಬಂತು. ಕರ್ತನ ಸಮಯ ಬಂದಾಗ ಜಾಗ್ರತೆ ಕೇಳಿಸ್ಕೊಳ್ರಿ, ದಾವೀದನ ತಂದೆಯಾದ ಈಸಾಯನಿಗೆ ಎಂಟು ಜನ ಗಂಡು ಮಕ್ಕಳಲ್ಲಿ ಕಡೆಯವನು ಯಾರು ಗೊತ್ತಾ? ದಾವೀದನು. ಆ ಏಳು ಜನ ಮಕ್ಕಳನ್ನ ನೆನಪಿಂದ ತಕೊಂಡ್ ಬಂದು ತಕೊಂಡ್ ಬಂದು ಸಮುವೇಲನ ಮುಂದೆ ನಿಲ್ಲಿಸ್ತಾರೆ. ಆದ್ರೆ ದೇವರು ಅವರನ್ನ ರಿಜೆಕ್ಟ್ ಮಾಡ್ತಾನೆ. ಕಡೆದಾಗಿ ಸಮುವೇಲನೇ ಕೇಳ್ತಾನೆ, ಏನು ನಿನ್ಗಿಷ್ಟೇ ಮಕ್ಕಳ, ಬೇರೆ ಯಾರಾದ್ರೂ ಇದ್ದಾರಂದ್ರೆ ಇನ್ನೊಬ್ನಿದ್ದಾನೆ, ಅವನ್ ಕುರಿ ಕಾಯ್ತಾ ಇದ್ದಾನೆ, ಕುರಿ ಕಾಯೋನ್ ಕೆಲ್ಸಕ್ಕೆ ಬರಲ್ಲ ಅಂತೇಳಿ ಅವ್ರ ತಂದೆ ಅಂದ್ಕೊಂಡಿದ್ದ. ಆದ್ರೆ ಸಮುವೇಲ ಹೇಳ್ತಾನೆ, ಬೇಗ ಅವನ್ನ ಕರೆಸು, ಯಾಕಂದ್ರೆ ಅವನು ಬಾರದ ಹೊರತು ನಾವು ಭೋಜನಕ್ಕೆ ಕೂತ್ಕೊಳ್ಳೋ ಆಗಿಲ್ಲ ಎಂಬುದಾಗಿ. ಆಗ ಅವನು ಬಂದ ಮೇಲೆ ಅವನನ್ನ ಅವನ ಸಹೋದರರ ಮಧ್ಯದಲ್ಲಿ ದೇವರವನ ಅಭಿಷೇಕಿಸ್ತಾರೆ. ಜಾಗ್ರತೆ ಕೇಳಿಸ್ಕೊಳ್ರಿ, ಕರ್ತನ ಸಮಯ ಬರುವ ತನಕ ಅವನು ಕುರಿ ಕಾಯುವವನು. ಕರ್ತನ ಸಮಯ ಬಂದ ತರುವಾಯ ಎದ್ದೇಳುವಿಕೆ, ಎದ್ದೇಳುವಿಕೆ, ಒಂದೊಂದು ಹಂತದಲ್ಲಿ ಅವನು ಎದ್ದೇಳೋದು ನಾವು ನೋಡ್ತೇವೆ. ಪ್ರಿಯ ದೇವ ಮಗ್ಬೆ, ಕಾಡಲ್ಲಿ ಕುರಿ ಕಾಯ್ತಿದ್ದಂಥವನು ಸಮುವೇಲನ ಮುಂದೆ ತರಲ್ಪಡ್ತಾನೆ. ಸಮುವೇಲನ ಮುಂದೆ ತರಲ್ಪಟ್ಟವನು ತನ್ನ ತನಗಿಂತಲೂ ಶ್ರೇಷ್ಠರ ಅಂತ ತನ್ನ ಸಹೋದರರ ಮಧ್ಯದಲ್ಲಿ ಅಭಿಷೇಕಿಸಲ್ಪಡ್ತಾನೆ. ಅದರ ತರುವಾಯ ಮತ್ತೆ ಅರಮನೆಗೆ ನಡೆಸಲ್ಪಡ್ತಾನೆ. ತನಗಿಂತಲೂ ಶ್ರೇಷ್ಠನ ಅಂತ ಅರಸನನ್ನ ಅರಸನಿಗೆ ದುರಾತ್ಮ ಹಿಡಿಯಲ್ಪಟ್ಟಾಗ ಇವನು ವಾದ್ಯವನ್ನು ನುಡಿಸುವಾಗ ಆ ದೆವ್ವ ಬಿಡಿಸುವಂತ ಉನ್ನತಿಗೆ ದೇವರು ಬೆಳೆಸೋದು ನಾವು ನೋಡ್ತೇವೆ. ಹಾಗೆ ನಾವು ಹದಿನೇಳನೇ ಅಧ್ಯಾಯಕ್ಕೆ ಹೋಗುವಾಗ ಗೊಲ್ಯಾತನ ಕೊಲ್ಲಿಕ್ಕೆ ಒಂದು ಸಾಮರ್ಥ್ಯ ಇಲ್ಲದಿರುವಂತ ಇಸ್ರಾಯೇಲರ ಮಧ್ಯದಲ್ಲಿ ದೇವರೇನ್ ಮಾಡ್ತಾನೆ, ಇವನ್ನ ಎಬ್ಬಿಸಿ ಆ ಒಂದು ಗೊಲ್ಯಾತನ ಹೊಡೆಯುದ್ರ ಮುಖಾಂತರವಾಗಿ ಶ್ರೇಷ್ಠ ಸ್ಥಾನಕ್ಕೆ ತಕೊಂಡ್ ಬರ್ತಾನೆ. ಅಂದ್ರೆ ಅಲ್ಲಿದ್ದಂತ ಎಲ್ಲಾ ಸೈನ್ಯಕ್ಕಿಂತ ಉನ್ನತವಾದ ಸ್ಥಾನಕ್ಕೆ ದೇವರು ತಕೊಂಡ್ ಬರ್ತಾರೆ. ಅಷ್ಟು ಮಾತ್ರವಲ್ಲ, ಅರಸನಾದ ಸೌಲನನ್ನ ಅವನಿಗಿಂತಲೂ ದಾವೀದನಿಗಿಂತಲೂ ಕೆಳಗ್ ಮಾಡಿ ಹೆಣ್ಣು ಮಕ್ಕಳ ಮುಖಾಂತರವಾಗಿ ದೊಡ್ಡವನೆಂಬುದಾಗಿ ಹೇಳಿಸಲ್ಪಡ್ತಾನೆ. ಜಾಗ್ರತೆ ಕೇಳಿಸ್ಕೊಳ್ರಿ, ರಾಜ್ಯವಿಲ್ಲದೆ ಇರುವಂತ ರಾಜನು ನನ್ನ ದಾವೀದನು, ರಾಜ್ಯವಿಲ್ಲದೆ ಇರುವಂತ ರಾಜನು ನನ್ನ ದಾವೀದನು ಎಂಬುದಾಗಿ ದೇವರವನ್ನ ಮೇಲೆತ್ತಕ್ಕೆ ಪ್ರಾರಂಭಿಸಿದ. ಪ್ರಿಯ ದೇವ ಮಗುವೇ, ಇಂದು ನಿನಗೆ ಕರ್ತನ ಸಮಯ, ಕರ್ತನ ಸಮಯ ಬಂತು. ನೀನಿದ್ದಂಥ ಸ್ಥಳ ಸಾಕು, ನೀನಿದ್ದಂಥ ಕೊರತೆಯ ಸ್ಥಳ, ನೀನಿದ್ದಂಥ ದರಿದ್ರದ ಸ್ಥಳ, ನೀನಿದ್ದಂಥ ಬಲಹೀನತೆಯ ಸ್ಥಳ, ನೀನಿದ್ದಂಥ ಪಾಪದ ಸ್ಥಳ, ನೀನಿದ್ದಂಥ ಭಕ್ತಿಹೀನವಾದ ಸ್ಥಳ, ನೀನಿದ್ದಂಥ ಅಜ್ಞಾನದ ಸ್ಥಳ, ನೀನಿದ್ದಂಥ ಹೋರಾಟದ ಸ್ಥಳ, ನೀನಿದ್ದಂಥ ಅಸಮಾಧಾನದ ಸ್ಥಳ, ನೀನಿದ್ದಂಥ ಬೇಸರಿಕೆಯ ಸ್ಥಳ, ನೀನಿದ್ದಂಥ ಡಿಪ್ರೆಷನ್ ಸ್ಥಳ ಸಾಕು. ಆ ಸ್ಥಳ ಬಿಟ್ಟು ಎದ್ದು ಬಾ. ಯಾಕಂದ್ರೆ ಕರ್ತನ ಸಮಯ ನಿನಗೆ ಪ್ರಾರಂಭವಾಯಿತು. ಕರ್ತನ ಸಮಯ ಪ್ರಾರಂಭವಾಯಿತು. ಹೇಗೆ ದಾವೀದನಿಗೆ ಕರ್ತನ ಸಮಯ ಬಂದ ಮೇಲೆ ಅವನ ಬೆಳವಣಿಗೆ ಪ್ರಾರಂಭವಾಯಿತು, ಹಾಗೆ ಕರ್ತನ ಸಮಯ ನಿನಗೆ ಪ್ರಾರಂಭವಾಯಿತು.
ಬಾ ದೇವರ ಬಳಿಗೆ, ದೇವರ ಬಳಿಗೆ ಬಾ ಪ್ರಿಯ ದೇವ ಮಗುವೆ. ದೇವರು ನಿನ್ನನ್ನು ಉನ್ನತಪಡಿಸುವವನಾಗಿದ್ದಾನೆ, ದೇವರು ನಿನ್ನನ್ನು ಮೇಲಿಡುವವನಾಗಿದ್ದಾನೆ, ದೇವರು ನಿನ್ನನ್ನು ಆಶೀರ್ವದಿಸುವವನಾಗಿದ್ದಾನೆ, ದೇವರು ನಿನ್ನನ್ನು ಅಭಿಷೇಕಿಸುವವನಾಗಿದ್ದಾನೆ, ದೇವರು ನಿನ್ನನ್ನು ಉನ್ನತವಾದ ಸ್ಥಾನಕ್ಕೆ ಎಬ್ಬಿಸುವವನಾಗಿದ್ದಾನೆ. ಜಾಗ್ರತೆ ಕೇಳಿಸ್ಕೋ, ತನ್ನ ಸಾಕ್ಷಿಗಾಗಿ ನಿನ್ನನ್ನು ಕರೆದಿದ್ದಾನೆ, ತನ್ನ ಮಹಿಮೆಗಾಗಿ ಕರೆದಿದ್ದಾನೆ. ಹಾಗಾಗಿ ನೀನಿದ್ದಂಥ ಸ್ಥಿತಿಯನ್ನು ಬಿಡು, ಆ ಸ್ಥಿತಿಯನ್ನು ಬಿಟ್ಟು ಎದ್ದೇಳು, ಎದ್ದೇಳು. ಕರ್ತನ ಸಮಯ ನಿನ್ನ ಮೇಲೆ ಬಂದಿದೆ, ಕರ್ತನ ಸಮಯ ಪ್ರಾರಂಭವಾಗಿದೆ. ನೀನ್ ಎದ್ದೇಳುವಂತ ಸಮಯ, ನೀನ್ ನಿಂತ್ಕೊಳ್ಳುವಂತ ಸಮಯ, ನೀನು ಆಶೀರ್ವದಿಸುವಂತ ಸಮಯ, ನೀನು ಅಭಿವೃದ್ಧಿ ಆಗುವಂತ ಸಮಯ, ನೀನು ಆತ್ಮಿಕನಾಗುವಂತ ಸಮಯ, ನೀನು ಅಭಿವೃದ್ಧಿ ತೋರಿಸುವಂತ ಸಮಯ, ನೀನು ಸಮೃದ್ಧಿಯನ್ನು ತೋರಿಸುವಂತ ಸಮಯ, ನೀನು ಅನೇಕರಿಗೆ ಆಶೀರ್ವಾದವಾಗುವಂತ ಸಮಯ, ಅನೇಕ ಆತ್ಮಗಳನ್ನ ಸಂಪಾದಿಸುವಂತ ಸಮಯ. ಈಗೋ ಕರ್ತನ ಸಮಯ ಪ್ರಾರಂಭವಾಯಿತು. ಬಿಡು ನಿನ್ನ ಸ್ಥಳವನ್ನ, ಬಿಟ್ಟು ಬಿಡು ಆ ಸ್ಥಳವನ್ನ. ನೀನು ಎಲ್ಲಿದೆಯೋ, ಎಂಥ ಸ್ಥಿತಿಯಲ್ಲಿದೆಯೋ ಆ ಸ್ಥಳವನ್ನು ಬಿಡು. ದೇವ ನಿನ್ನ ಮಹಿಮೆಯಾಗಿ ಮೇಲೆತ್ತಲಿಕ್ಕಿದ್ದಾನೆ. ಇದನ್ನು ಮಾತ್ರ ನೀನು ಮರೀಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ಸ್ವರ್ಗೀಯ ತಂದೆಯಾದ ದೇವರೇ, ನೀನಿನ ವಾಕ್ಯದ ಮುಖಾಂತರ ಮಾತಾಡಿದ್ದಕ್ಕಾಗಿ ಸ್ತೋತ್ರ. ನಿನ್ನ ಸಮಯ ನಿನ್ನ ಮಕ್ಕಳ ಮಧ್ಯದಲ್ಲಿ ಪ್ರಾರಂಭವಾಗಲಿ ದೇವರೇ. ನಿನ್ನ ಮಕ್ಕಳು ನಿನ್ನ ಸಮಯದಲ್ಲಿ ಎದ್ದೇಳಲಿ ದೇವರೇ. ನಿನ್ನ ಮಕ್ಕಳು ಬಲವಾಗಿ ಸಾಕ್ಷಿಯಾಗಿ ನಿಲ್ಲಲಿ ದೇವರೇ. ಬಲವಾಗಿ ಎದ್ದೇಳಲಿ ಪವಿತ್ರಾತ್ಮನೆ, ಬಲವಾಗಿ ನೆಲೆಗೊಳ್ಳಲಿ ಪವಿತ್ರಾತ್ಮನೆ. ಬಲವಾಗಿ ನಿನ್ನ ಮಕ್ಕಳು ಕರ್ತನೆ ಅಪ ಅಪ ಬೆಳಕಿಂದ ಬೆಳಕಿಗೆ ಪ್ರಜ್ವಲಿಸಿ ಪ್ರಜ್ವಲಿಸಿ ಮುಂದೆ ಸಾಗಿ ಉನ್ನತವಾಗಿ ಬೆಳೆಯುವಂತೆ ನಿನ್ನ ಮಕ್ಕಳಿಗೆ ಸಹಾಯ ಮಾಡು ಕರ್ತನೆ. ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡಿಕೊಳ್ತೇವೆ ಪರಲೋಕದ ತಂದೆ. ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನ ಆಶೀರ್ವದಿಸಲಿ.